Hi hello, welcome to Yashu and Kushi channel. ನನ್ನ ಗಂಡ ವಿದೇಶದಲ್ಲಿ ಇರುತ್ತಾನೆ. ನಾನು ಮತ್ತು ನಮ್ಮ ಅತ್ತೆ ಮಾತ್ರನೇ ಮನೆಯಲ್ಲಿ ಇರುತ್ತೇವೆ. ನಮ್ಮ ಅತ್ತೆ ವಿಧವೆ. ಆಕೆ ಪ್ರತಿದಿನ ಸಾಯಂಕಾಲ ಅಡುಗೆ ಮಾಡಿಕೊಂಡು ಯಾರಾದರೂ ಅನಾಥರಿಗೆ ಹಂಚಿದರೆ ತೀರಿಕೊಂಡ ನಿಮ್ಮ ಮಾವನವರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅನ್ನುತ್ತಿದ್ದಳು. ಒಂದು ದಿನ ಅತ್ತೆ ಕಣ್ಣುಗಳು ತಿರುಗಿ ಬಿದ್ದು ಹೋದಳು. ಅತ್ತೆಯನ್ನು ಕರೆದುಕೊಂಡು ಹೋಗಿ ಡಾಕ್ಟರ್ಗೆ ತೋರಿಸಿದರೆ ಡಾಕ್ಟರ್ ಎಲ್ಲ ಪರೀಕ್ಷೆಗಳು ಮಾಡಿ ನಿಮ್ಮ ಅತ್ತೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದರು. ನಾನು ಅತ್ತೆಗೆ ಏನು ಹೇಳಲಿಲ್ಲ. ಮರುದಿನ ಅತ್ತೆ ಸಾಯಂಕಾಲ ಊಟ ತೆಗೆದುಕೊಂಡು ಹೋಗುತ್ತಿದ್ದಾಗ ನಾನು ಆಕೆಯ ಹಿಂದೆಯೇ ಹೋದೆ. ಆಕೆ ಒಂದು ಮನೆಯೊಳಗಡೆ ಹೋದಳು. ನಾನು ಸಹ ಅದೇ ಮನೆಯೊಳಗಡೆ ಹೋಗಿ ಬಾಗಿಲು ತೆಗೆದು ನೋಡುವಷ್ಟರಲ್ಲಿ ನನ್ನ ತಲೆಯ ಮೇಲೆ ಸಿಡಿಲು ಬಿದ್ದಂತಾಯಿತು. ಯಾಕೆಂದರೆ ಅಲ್ಲಿ ಅತ್ತೆ. ನಾನು ನಮ್ಮ ಮಾವನವರ ಮನೆಯಲ್ಲಿ ಇದ್ದೆ. ನನಗೆ ಮುಂದೆ ಹಿಂದೆ ಯಾರೂ ಇಲ್ಲ. ಅವರೇ ನನಗೆ ಒಳ್ಳೆಯದು ಕೆಟ್ಟದ್ದು ಎಲ್ಲ ಅವರೇ ನೋಡಿದರು. ನನಗೆ ಮದುವೆಯ ವಯಸ್ಸು ಬಂದಾಗ ನನಗೆ ಮೊಟ್ಟ ಮೊದಲ ಸಾರಿ ಬಂದ ಮದುವೆ ಸಂಬಂಧವನ್ನೇ ಫಿಕ್ಸ್ ಮಾಡಿ ನನಗೆ ಮದುವೆ ಮಾಡಿ ಕಳುಹಿಸಿದರು. ಯಾಕೆಂದರೆ ಆತನಿಗೆ ಸಹ ಮದುವೆಯ ವಯಸ್ಸಾದ ಸ್ವಂತ ಹೆಣ್ಣು ಮಕ್ಕಳು ಇದ್ದಾರೆ. ಅದಕ್ಕೆ ಆತುರಾತುರವಾಗಿ ನನ್ನ ಮದುವೆ ಮಾಡಿಬಿಟ್ಟರು. ನಾನು ಅವರಿಗಿಂತ ಸುಂದರವಾಗಿ ಇರುತ್ತೇನೆ. ನನಗೆ ಎಲ್ಲಿ ಒಳ್ಳೆಯ ಸಂಬಂಧ ಬಂದು ಹಣ ಜಾಸ್ತಿ ಖರ್ಚು ಮಾಡಬೇಕಾ ಅವಸರ ಬರುತ್ತದೆ ಏನೋ ಎಂದು ಆಲೋಚಿಸಿ ಮೊಟ್ಟ ಮೊದಲು ಬಂದ ಅಭಿಲಾಷ್ ಸಂಬಂಧವನ್ನೇ ಫಿಕ್ಸ್ ಮಾಡಿ ಅತ್ತೆ ಮಾವನವರ ಹತ್ತಿರ ಹೇಳಿ ಆತುರ ಮಾಡಿ ನಾನು ಯಾರ ಜೊತೆಯಲ್ಲಾದರೂ ಓಡಿ ಹೋಗುತ್ತೇನೆ ಅಂದ ಹಾಗೆ ಸಿಂಪಲ್ಲಾಗಿ ನನ್ನ ಮದುವೆ ಮಾಡಿಬಿಟ್ಟರು. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ನನಗೆ ಸಿಕ್ಕಿದ ಗಂಡ ತುಂಬ ಒಳ್ಳೆಯವನು. ಆದರೆ ಆತ ಏನು ಶ್ರೀಮಂತನಲ್ಲ. ಆದ್ದರಿಂದ ನನ್ನ ಮದುವೆಯ ನಂತರ ನಾವು ಆರ್ಥಿಕ ಕಷ್ಟಗಳು ಪಡಬೇಕಾಗಿ ಬಂದಿತು. ಯಾಕೆಂದರೆ ನಮ್ಮ ಮದುವೆಗೆ ಜಾಸ್ತಿ ಖರ್ಚಾಗಿದೆ. ನನ್ನ ಗಂಡ ಮದುವೆ ಚೆನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ತುಂಬ ಹಣವನ್ನು ಸಾಲವಾಗಿ ತೆಗೆದುಕೊಂಡಿದ್ದಾರೆ. ನಮ್ಮ ಹತ್ತಿರದಿಂದ ಎಂತಹುದೇ ವರದಕ್ಷಿಣೆ ಕಾಣಿಕೆಗಳೇನು ತೆಗೆದುಕೊಳ್ಳಲಿಲ್ಲ. ಈ ಸಾಲ ತೀರಿಸುವುದಕ್ಕೋಸ್ಕರ ನನ್ನ ಗಂಡ ವಿದೇಶಕ್ಕೆ ಹೋಗಬೇಕಾಗಿ ಬಂದಿತು. ಇದರಿಂದ ಸಾಲ ತೀರಿ ಹೋಗಿ ಉಳಿದ ಹಣದಿಂದ ಯಾವುದಾದರೂ ವ್ಯಾಪಾರ ಇಟ್ಟುಕೊಳ್ಳಬೇಕು ಅನ್ನುವ ಆಲೋಚನೆ ಇದೆ. ಆತ ವಿದೇಶಕ್ಕೆ ಹೋಗುವುದಕ್ಕೆ ಬೇಕಾದ ಏರ್ಪಾಟುಗಳೆಲ್ಲ ಆಗಿದ್ದಾವೆ. ನಮ್ಮ ಮದುವೆಯಾಗಿ ಕೇವಲ 3 ತಿಂಗಳಾಗಿದೆ. ನನ್ನ ಗಂಡ ವಿದೇಶಕ್ಕೆ ಹೊರಟು ಹೋದನು. ಆತನ ಜೊತೆ ನಾನು ಜಾಸ್ತಿ ಸಮಯ ಕಳೆಯಲಾಗಲಿಲ್ಲ. ಆದ್ದರಿಂದ ನನಗೆ ತುಂಬ ಮನಸ್ಸಿಗೆ ನೋವಾಗುತ್ತಿತ್ತು.
ನೀನು ಸ್ವಲ್ಪ ಸಹನೆಯಿಂದ ಇರು, ನಾನು ಬೇಗ ಮತ್ತೆ ವಿದೇಶದಿಂದ ಬರುತ್ತೇನೆ. ನಮಗೆ ಆರ್ಥಿಕ ತೊಂದರೆಗಳು ಜಾಸ್ತಿ ಇದ್ದಾವೆ. ಕೇವಲ ಸಾಲಗಳು ತೀರಿಸುವುದಕ್ಕೆ ಅಲ್ಲದೆ ನಾವು ಸ್ವಂತ ಮನೆಯನ್ನು ಕಟ್ಟಿಕೊಳ್ಳುವುದಕ್ಕೋಸ್ಕರನೂ ಸಹ ಹಣವನ್ನು ಕೂಡಿಡಬೇಕು. ಅದಕ್ಕೋಸ್ಕರನೇ ನನ್ನ ಶಕ್ತಿಗೆ ಮೀರಿ ಪ್ರಯತ್ನಿಸುತ್ತೇನೆ. ನಾವು ಪ್ರಸ್ತುತ ಬಾಡಿಗೆ ಮನೆಯಲ್ಲಿ ಇರುತ್ತಿದ್ದೇವೆ. ಸ್ವಂತ ಮನೆಯಲ್ಲಿ ಇರಬೇಕು ಅನ್ನುವ ಆಲೋಚನೆ ನಿನಗೆ ಮಾತ್ರ ಇರುವುದಿಲ್ಲವಾ ಎಂದು ಅಂದರು. ನನ್ನಲ್ಲಿ ಇರುವ ನಿರುತ್ಸಾಹವನ್ನು ಕಡಿಮೆ ಮಾಡುವುದಕ್ಕೆ ಆತ ಈ ರೀತಿ ಮಾತನಾಡಿದರು. ಯಾಕೆಂದರೆ ಅವರು ಹೋಗುತ್ತೇನೆ ಅನ್ನುವ ಮಾತು ಹೇಳಿದಾಗಲಿಂದಲೂ ನಾನು ಉದಾಸೀನವಾಗಿ ಇದ್ದೇನೆ. ಆನಂತರ ನಾನು ಆಲೋಚಿಸಿದೆ, ಆತ ನಿಜಾನೇ ಹೇಳುತ್ತಿದ್ದಾರೆ. ನಾನು ಸ್ವಲ್ಪ ಸಮಯ ಆತನಿಗೋಸ್ಕರ ಕಾಯುತ್ತಾ ಇರಬೇಕಾಗಿ ಬರುತ್ತದೆ. ಆನಂತರ ಆರ್ಥಿಕವಾಗಿ ನಾವು ಸ್ಥಿರವಾದ ಮೇಲೆ ನಾವಿಬ್ಬರು ಜೊತೆಯಲ್ಲಿ ಸಂತೋಷವಾದ ಜೀವನವನ್ನು ಕಳೆಯಬಹುದು ಅಂದುಕೊಂಡೆ. ನನ್ನ ಗಂಡನನ್ನು ವಿದೇಶಕ್ಕೆ ಕಳುಹಿಸಿದೆ. ಇನ್ನು ಮನೆಯಲ್ಲಿ ನಾನು ಮತ್ತೆ ನಮ್ಮ ಅತ್ತೆ ಮಾತ್ರನೇ ಇದ್ದೇವೆ. ನನಗೆ ಮದುವೆಯಾಗಿ ಜಾಸ್ತಿ ದಿನಗಳೇನೂ ಆಗಿಲ್ಲ. ನನ್ನ ಗಂಡ ವಿದೇಶಕ್ಕೆ ಹೊರಟು ಹೋದರೆ ಇನ್ನು ಆತನ ಜೊತೆ ಸಮಯ ಕಳೆಯುವುದಕ್ಕೆ ಆಗುವುದಿಲ್ಲ ಅನ್ನುವ ಉದ್ದೇಶದಿಂದ ನಾನು ನನ್ನ ಗಂಡನ ಜೊತೆ ಜಾಸ್ತಿ ಸಮಯ ಕಳೆದೆ. ಆದ್ದರಿಂದ ಅತ್ತೆಯ ಜೊತೆ ಜಾಸ್ತಿ ಸಮಯ ಕಳೆಯಲಾಗಲಿಲ್ಲ. ಆಕೆಯ ಜೊತೆ ಕುಳಿತುಕೊಂಡು ಸರಿಯಾಗಿ ಮಾತನಾಡಲು ಆಗಲಿಲ್ಲ. ಕೇವಲ ಅಡುಗೆ ಮಾಡಿ ಬಡಿಸುತ್ತಿದ್ದೆ. ನಮ್ಮ ಅತ್ತೆ ದಿನ ಪೂರ್ತಿ ಏನು ಮಾಡುತ್ತಿರುತ್ತಾರೋ ಏನೋ ನನಗೆ ಗೊತ್ತಿಲ್ಲ. ಆದರೆ ಯಾವಾಗ ನನ್ನ ಗಂಡ ವಿದೇಶಕ್ಕೆ ಹೊರಟು ಹೋದರೋ ಆಗ ಮನೆಯಲ್ಲಿ ನಾನು ಮತ್ತು ನಮ್ಮ ಅತ್ತೆಯವರು ಮಾತ್ರನೇ ಇದ್ದೇವೆ. ಇರುವುದು ಇಬ್ಬರೇ, ಆದ್ದರಿಂದ ನಾವೇ ಮಾತನಾಡಿಕೊಳ್ಳುತ್ತಿದ್ದೆವು. ಆದರೆ ನಮ್ಮ ಅತ್ತೆ ತುಂಬ ವಿಚಿತ್ರವಾಗಿ ಇರುತ್ತಿದ್ದಳು. ಎಲ್ಲರ ಅತ್ತೆಯವರ ತರಹ ಅಲ್ಲ. ನಾನು ಯಾವ ಕೆಲಸನೂ ಮಾಡದೇ ಇದ್ದರೂ ನನ್ನನ್ನು ಏನೂ ಅನ್ನುತ್ತಿರಲಿಲ್ಲ. ನಮ್ಮ ಅತ್ತೆಯೇ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದಳು. ನಾನು ಬೆಳಗ್ಗೆ ಎದ್ದೇಳುವುದು ತಡವಾದರೆ ಟಿಫನ್ ಸಹ ಆಕೆಯೇ ರೆಡಿ ಮಾಡುತ್ತಿದ್ದಳು. ನನ್ನ ಬಟ್ಟೆಗಳು ಸಹ ಆಕೆಯೇ ಒಗೆಯುತ್ತಿದ್ದಳು. ಇವೆಲ್ಲ ಕೆಲಸಗಳು ಆಕೆಯೇ ಮಾಡುವುದರಿಂದ ನನಗೆ ಸಂತೋಷ ಆಗದೆ ಕೋಪ ಬರುತ್ತಿತ್ತು. ನಾನು ಆಕೆಯ ಹತ್ತಿರ ಹೇಳಿದೆ, ನೀವು ಮನೆಯ ಎಲ್ಲ ಕೆಲಸಗಳು ನೀವೇ ಮಾಡುತ್ತೀರಾ? ಸೊಸೆ ಯಾವ ಕೆಲಸನೂ ಮಾಡುವುದಿಲ್ಲ ಎಂದು ನಿರೂಪಿಸಬೇಕು ಅಂದುಕೊಳ್ಳುತ್ತಿದ್ದೀರಾ? ಬೆಳಗ್ಗೆ ತಡವಾಗಿ ಎದ್ದೇಳುತ್ತಾಳೆ, ಆಕೆಯ ಬಟ್ಟೆಗಳನ್ನು ಸಹ ಒಗೆದುಕೊಳ್ಳುವುದಿಲ್ಲ ಎಂದು ನೀವು ನನ್ನ ಮರ್ಯಾದೆಯನ್ನು ತೆಗೆಯಬೇಕು ಅಂದುಕೊಳ್ಳುತ್ತಿದ್ದೀರಾ ಅಂದೆನು. ಆಗಲಿಂದ ನಮ್ಮ ಅತ್ತೆ ಯಾವ ಕೆಲಸನೂ ಮಾಡುತ್ತಿರಲಿಲ್ಲ. ಎಷ್ಟು ದಿನಗಳಾದರೂ ನನ್ನ ಬಟ್ಟೆಗಳು ಒಗೆಯದೆ ಅಲ್ಲೇ ಇದ್ದರೂ ಆಕೆ ಮುಟ್ಟಿಕೊಳ್ಳುತ್ತಿರಲಿಲ್ಲ. ಬೆಳಗ್ಗೆ ನಾನು ತಡವಾಗಿ ಎದ್ದರೂ ಆಕೆ ಟಿಫನ್ ರೆಡಿ ಮಾಡುತ್ತಿರಲಿಲ್ಲ. ಕೇವಲ ಆಕೆಗೋಸ್ಕರ ಮಾತ್ರನೇ ಮಾಡಿಕೊಳ್ಳುತ್ತಿದ್ದಳು. ಇವೆಲ್ಲ ನೋಡಿ ನಾನು ತುಂಬ ಆಶ್ಚರ್ಯಪಟ್ಟೆ. ಆಕೆ ನನ್ನ ಹತ್ತಿರ ಯಾವ ಜಗಳನೂ ಮಾಡಲಿಲ್ಲ. ಮೌನವಾಗಿ ಎಲ್ಲ ಕೆಲಸಗಳನ್ನು ಮಾಡುವುದು ಬಿಟ್ಟುಬಿಟ್ಟಳು.
ಇನ್ನು ಆಲೋಚಿಸಬೇಕಾದ ವಿಷಯ ಏನೆಂದರೆ, ನಾನು ಯಾವಾಗ ಅಡುಗೆ ಮಾಡಿದರೂ ಆಕೆ ನನ್ನ ಹತ್ತಿರ ಬಂದು ಒಬ್ಬ ಮನುಷ್ಯನಿಗೋಸ್ಕರ ಸ್ವಲ್ಪ ಜಾಸ್ತಿ ಅಡುಗೆ ಮಾಡು ಅನ್ನುತ್ತಿದ್ದಳು. ಮನೆಯಲ್ಲಿ ನಾವಿಬ್ಬರೇ ಅಲ್ವಾ ಇರೋದು, ಮೂವರಿಗೆ ಯಾಕೆ ಎಂದು ನಾನು ಕೇಳಿದೆ. ನಿಮ್ಮ ಮಾವ ತೀರಿಕೊಂಡಿದ್ದಾರೆ, ಆತನ ಊಟವನ್ನು ಬಡವರಿಗೆ ಕೊಡುವುದರಿಂದ ಆತನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ಆತನಿಗೆ ಪುಣ್ಯ ಬರುತ್ತದೆ ಅಂದಳು. ಇಷ್ಟಕ್ಕೂ ಮೊದಲು ಯಾವಾಗಲೂ ಆಕೆ ಈ ವಿಷಯದ ಬಗ್ಗೆ ಮಾತನಾಡಲಿಲ್ಲ. ನನ್ನ ಗಂಡ ಇಲ್ಲಿ ಇದ್ದಾಗ ಆಕೆ ಯಾವಾಗಲೂ ಸಹ ಆಕೆಯ ಗಂಡನ ಊಟವನ್ನು ಬಡವರಿಗೆ ಕೊಡಲಿಲ್ಲ. ಇನ್ನೊಂದು ಆಶ್ಚರ್ಯ ಪಡುವಂತಹ ವಿಷಯ ಏನೆಂದರೆ, ಆಕೆ ಬೆಳಗ್ಗೆ ಊಟವನ್ನು ಕೊಡುತ್ತಿರಲಿಲ್ಲ, ಕೇವಲ ರಾತ್ರಿ ಮಾತ್ರನೇ ಊಟವನ್ನು ಹಂಚುತ್ತಿದ್ದಳು. ನನ್ನ ಮನಸ್ಸಿನಲ್ಲಿ ವಿಧ ವಿಧವಾದ ಪ್ರಶ್ನೆಗಳು ಶುರುವಾಗುತ್ತಿದ್ದಾವೆ. ಆದರೆ ನಾನು ಕೇಳುವುದು ಸರಿಯಲ್ಲ ಎಂದು ಮೌನವಾಗಿ ಇದ್ದು ಹೋದೆ. ಆಕೆ ಮೊದಲು ಸಹ ಊಟವನ್ನು ಕೊಡುತ್ತಿದ್ದಳೇನೋ? ನಾನು ನನ್ನ ಗಂಡ ವಿದೇಶಕ್ಕೆ ಹೋಗುವ ಬ್ಯುಸಿಯಲ್ಲಿ ಅತ್ತೆ ರಾತ್ರಿಯ ಸಮಯದಲ್ಲಿ ದೊಡ್ಡವರಿಗೆ ಊಟ ಕೊಡುವುದನ್ನು ಗಮನಿಸದೇ ಇರಬಹುದೇನೋ. ಆದರೂ ಸಹ ನನಗೆ ಈ ವಿಷಯ ತುಂಬ ಇಷ್ಟ ಆಯಿತು. ಆಕೆಯ ಗಂಡ ತೀರಿಕೊಂಡು 2 ವರ್ಷ ಆಗಿದೆ. ಆದರೂ ಆತನಿಗೆ ಪುಣ್ಯ ಬರಬೇಕೆಂಬ ಉದ್ದೇಶದಿಂದ ಬಡವರಿಗೆ ಆಹಾರವನ್ನು ಹಂಚುತ್ತಿದ್ದಾಳೆ. ಇದು ತುಂಬ ಒಳ್ಳೆಯ ವಿಷಯ. ತುಂಬ ಕಡಿಮೆ ಮಹಿಳೆಯರು ಹೀಗೆ ಇರುತ್ತಾರೆ. ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದು, ಆತನಿಗೆ ಪುಣ್ಯ ಬರಬೇಕೆಂದು ಹೀಗೆ ಮಾಡುವವರನ್ನು ನಾನು ತುಂಬ ಕಡಿಮೆ ಜನರನ್ನು ನೋಡಿದ್ದೇನೆ. ನಮ್ಮ ಅತ್ತೆಯನ್ನು ನೋಡುತ್ತಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತಿತ್ತು. ಆಕೆ ಯಾವುದರ ಮೇಲೂ ಸಹ ಆಸಕ್ತಿ ತೋರಿಸುತ್ತಿರಲಿಲ್ಲ. ಆಕೆಯಲ್ಲಿ ನನಗೆ ಪ್ರತ್ಯೇಕವಾಗಿ ಏನೂ ಇಷ್ಟ ಆಗಲಿಲ್ಲ. ಆದರೆ ಆಕೆ ಈ ವಿಧವಾಗಿ ಆಹಾರವನ್ನು ಹಂಚುವುದರಿಂದ ಆಕೆಯ ಮೇಲೆ ನನಗೆ ಗೌರವ, ಅಭಿಮಾನ ಹೆಚ್ಚಾಯಿತು. ಅಷ್ಟೇ ಅಲ್ಲದೆ ನನಗೆ ಹೊಸದಾಗಿ ಮದುವೆಯಾಗಿದೆ. ನನ್ನ ಗಂಡ ವಿದೇಶಕ್ಕೆ ಹೊರಟು ಹೋಗಿದ್ದಾನೆ. ಗಂಡ ಪಕ್ಕದಲ್ಲಿ ಇಲ್ಲದಿದ್ದರೆ ಮನಸ್ಸಿನಲ್ಲಿ ಇರುವ ಬಾಧೆಯನ್ನು ನಾನು ಊಹಿಸಬಲ್ಲೆ. ನನ್ನ ಗಂಡ ಆರ್ಥಿಕ ತೊಂದರೆಗಳಿಂದ ಹಣ ಸಂಪಾದಿಸುವುದಕ್ಕೆ ವಿದೇಶಕ್ಕೆ ಹೋಗಿದ್ದಾರೆ. ಆತ ಮತ್ತೆ ಯಾವುದೋ ಒಂದು ಸಮಯದಲ್ಲಿ ಮತ್ತೆ ಬರುತ್ತಾರೆ ಅನ್ನುವ ಆಸೆ ನನ್ನಲ್ಲಿ ಇದೆ. ಆದರೆ ಅತ್ತೆಯ ಪರಿಸ್ಥಿತಿ ಬೇರೆ. ಮಾವ ಈ ಲೋಕವನ್ನು ಬಿಟ್ಟು ಹೋಗಿದ್ದಾರೆ, ಮತ್ತೆ ಬರುವುದಿಲ್ಲ. ಈ ವಿಷಯದ ಬಗ್ಗೆ ಆಲೋಚಿಸಿದರೆ ನನ್ನ ಮನಸ್ಸು ಕಣ್ಣೀರು ಇಡುತ್ತದೆ. ಅತ್ತೆಯ ಮೇಲೆ ನನಗೆ ತುಂಬ ಕರುಣೆ ಆಯಿತು. ಈಗ ತನ್ನ ಗಂಡನ ಮೇಲೆ ಪ್ರೀತಿ, ಅಭಿಮಾನ ಹೊಂದಿರುವ ಹೆಣ್ಣನ್ನು ನೋಡಿದರೆ ನನಗೆ ತುಂಬ ಗೌರವ. ಯಾರಾದರೂ ತನ್ನ ಗಂಡನನ್ನು ಬೈಯುತ್ತಾ ತುಂಬ ಮಾತುಗಳನ್ನು ಅನ್ನುತ್ತಿರುತ್ತಾರೋ ಅವರ ಪಕ್ಕಕ್ಕೆ ಸಹ ಹೋಗಿ ಕುಳಿತುಕೊಳ್ಳುತ್ತಿರಲಿಲ್ಲ. ಸಾಯಂಕಾಲ ಆದ ತಕ್ಷಣ ನಮ್ಮ ಅತ್ತೆ ಆಹಾರ ತೆಗೆದುಕೊಂಡು ಬಡವರಿಗೆ ಹಂಚುವುದಕ್ಕೆ ಹೊರಟು ಹೋಗುತ್ತಿದ್ದಳು. ರಾತ್ರಿ ತುಂಬ ಲೇಟಾಗಿ ಮನೆಗೆ ಬರುತ್ತಿದ್ದಳು. ಒಂದೊಂದು ಸಾರಿ ರಾತ್ರಿ ನನಗೆ ನಿದ್ದೆ ಬರುತ್ತಿತ್ತು. ಆದರೂ ಆಕೆಗೋಸ್ಕರ ಕಾಯುತ್ತಾ ಇರುತ್ತಿದ್ದೆ. ಬಂದಾಗ ಬಾಗಿಲು ತೆಗೆಯಬೇಕಾಗಿತ್ತು. ಒಂದು ದಿನ ತಿಳಿದುಕೊಳ್ಳೋಣ ಎಂದು ಉತ್ಸಾಹದಿಂದ, ನೀವು ಊಟ ಕೊಡುವುದಕ್ಕೆ ಹೋಗುತ್ತೀರಾ ಅಲ್ವಾ, ಇಷ್ಟು ಲೇಟ್ ಯಾಕೆ ಆಗುತ್ತದೆ ಎಂದು ಕೇಳಿದೆ. ನನಗೆ ಬೇಗ ಮಲಗಿಕೊಳ್ಳುವ ಅಭ್ಯಾಸ ಇದೆ. ಅಷ್ಟೇ ಅಲ್ಲದೆ ಬೆಳಗಿನ ಜಾವನೇ ಅಭಿಲಾಷ್ ಫೋನ್ ಮಾಡುತ್ತಾನೆ ಅಂದೆನು. ಬಡವರಿಗೆ ಊಟ ಕೊಟ್ಟ ನಂತರ ನಾನು ತಿಳಿದವರ ಮನೆಗೆ ಹೋಗುತ್ತೇನೆ. ಅಲ್ಲಿರುವವರ ಜೊತೆ ಮಾತನಾಡುತ್ತಾ ಕುಳಿತುಕೊಳ್ಳುತ್ತೇನೆ. ನನಗೆ ಸಮಯನೇ ತಿಳಿಯುವುದಿಲ್ಲ. ಅದಕ್ಕೆ ಲೇಟಾಗುತ್ತದೆ. ಇನ್ನ ಮೇಲೆ ನೀನು ಮಲಗಿಕೋ, ನನಗೋಸ್ಕರ ಕಾಯುತ್ತಾ ಇರಬೇಡ. ನಾನು ಬಾಗಿಲನ್ನು ಹೊರಗಡೆಯಿಂದ ಹಾಕಿಕೊಂಡು ಹೋಗುತ್ತೇನೆ. ಮನೆಯ ಬೀಗ ನನ್ನ ಹತ್ತಿರನೇ ಇರುತ್ತದೆ. ಆದ್ದರಿಂದ ಎಷ್ಟೇ ಲೇಟಾದರೂ ನಿನಗೆ ತೊಂದರೆ ಆಗುವುದಿಲ್ಲ ಎಂದು ಅಂದಳು. ಆಕೆಯ ಮಾತುಗಳು ಕೇಳಿ ನನಗೆ ಆಕೆಯ ಮೇಲೆ ಅನುಮಾನ ಬಂದಿತು. ಆದರೆ ನನ್ನ ಸಮಸ್ಯೆ ಆದರೆ ತೀರಿ ಹೋಗಿದೆ. ಇನ್ನ ಮೇಲೆ ಪ್ರಶಾಂತವಾಗಿ ಮಲಗಿಕೊಳ್ಳಬಹುದು. ನನ್ನ ಗಂಡನಿಗೆ ಅಲ್ಲಿ ನೈಟ್ ಡ್ಯೂಟಿ, ಅದಕ್ಕೆ ಆತನ ಜೊತೆ ರಾತ್ರಿ ಮಾತನಾಡಲಾಗುವುದಿಲ್ಲ. ಅದಕ್ಕೆ ನಾನು ಪ್ರತಿದಿನಾನೂ ಬೇಗ ಮಲಗಿಕೊಳ್ಳುತ್ತಿದ್ದೆ. ಆತ ಬೆಳಗಿನ ಜಾವನೇ ಫೋನ್ ಮಾಡುತ್ತಿದ್ದರು. ಆತನ ಜೊತೆ ಮಾತನಾಡುತ್ತಿದ್ದೆ. ಆನಂತರ ಸಮಯವನ್ನು ನೋಡಿಕೊಂಡು ಆತ ಫೋನ್ ಮಾಡುತ್ತಾ ಇರುತ್ತಿದ್ದರು. ಹಗಲು ಸಹ ಆಗಾಗ ಮಾಡುತ್ತಿದ್ದರು. ಅತ್ತೆ ಒಬ್ಬಂಟಿಯಾಗಿ ಇರುತ್ತಾರೆ. ಆದ್ದರಿಂದ ಆಕೆಗೆ ಎಂತಹುದೇ ಟೈಮ್ ಪಾಸ್ ಆಗುವುದಿಲ್ಲ. ಆ ಕಾರಣದಿಂದಲೇ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ ಎಂದು ಅಂದುಕೊಂಡೆ. ಆಕೆ ಹಾಗೆ ಹೋಗುವುದರಿಂದ ನನಗೆ ಎಂತಹುದೇ ತೊಂದರೆ ಇಲ್ಲ. ಆಕೆ ನನ್ನ ವ್ಯಕ್ತಿಗತ ವ್ಯವಹಾರದಲ್ಲಿ ತಲೆದೂರಿಸುತ್ತಿರಲಿಲ್ಲ. ನಾನು ಸಹ ಆಕೆಯನ್ನು ಏನೂ ಕೇಳುತ್ತಿರಲಿಲ್ಲ. ಈಗ ನನ್ನನ್ನು ನಾನು ಅದೃಷ್ಟವಂತಳು ಎಂದು ಅಂದುಕೊಳ್ಳುತ್ತಿದ್ದೇನೆ. ಯಾಕೆಂದರೆ ನನಗೆ ಇಷ್ಟು ಒಳ್ಳೆಯ ಅತ್ತೆ ಸಿಕ್ಕಿದ್ದಾಳೆ. ಆಕೆ ನನಗೆ ಎಂತಹುದೇ ತೊಂದರೆ ಇಡುತ್ತಿರಲಿಲ್ಲ. ಮದುವೆಗೆ ಮೊದಲು ಎಲ್ಲರೂ ಅತ್ತೆಯವರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ಅದು ಕೇಳಿಸಿಕೊಂಡಾಗೆಲ್ಲ ನನಗೆ ತುಂಬ ಭಯ ಆಗುತ್ತಿತ್ತು. ನನಗೆ ಎಂತಹ ಅತ್ತೆ ಬರುತ್ತಾಳೋ ಎಂದು ಭಯಪಡುತ್ತಿದ್ದೆ. ಜೀವನ ಹೀಗೆ ಹ್ಯಾಪಿಯಾಗಿ ಕಳೆಯುತ್ತಾ ಇತ್ತು. ಒಂದು ದಿನ ಅಂದುಕೊಳ್ಳದೆ ನನಗೆ ಒಂದು ವಿಷಯ ತಿಳಿಯಿತು. ಅದು ಕೇಳಿಸಿಕೊಂಡ ತಕ್ಷಣ ನನ್ನ ತಲೆಯ ಮೇಲೆ ಸಿಡಿಲು ಬಿದ್ದಂತಾಯಿತು. ನಾನು ನನ್ನ ಮನಸ್ಸಿನಲ್ಲಿಯೇ ಅತ್ತೆಯನ್ನು ಎಷ್ಟೋ ಹೆಮ್ಮೆಯಿಂದ ಪೂಜಿಸಿಕೊಳ್ಳುತ್ತಿದ್ದೆ. ಅಂತಹುದು ಆ ವಿಷಯ ತಿಳಿದ ತಕ್ಷಣ ಆಕೆಯ ಮೇಲೆ ನನಗೆ ದ್ವೇಷ, ಅಸೂಯೆ ಬೆಳೆಯಿತು. ಹೊರಗಡೆ ಎಷ್ಟೋ ಅಮಾಯಕಳಂತೆ ಕಾಣಿಸುವ ನಮ್ಮ ಅತ್ತೆ ಇಷ್ಟೊಂದು ಕೆಟ್ಟವಳಾ ಎಂದು ಅನಿಸಿತು. ಪ್ರಶಾಂತ ಮೂರ್ತಿ ಅಂದುಕೊಂಡೆ. ಆಕೆ ಒಳ್ಳೆಯವಳು ಅನ್ನುವ ಮುಸುಕಿನಲ್ಲಿ ಇದ್ದು ಇಂತಹ ಭಯಂಕರವಾದ ದಾರುಣವಾದ ಕೆಲಸ ಮಾಡುತ್ತಾಳೆಂದು ನನ್ನ ಊಹೆಗೆ ಸಹ ಸಿಗಲಿಲ್ಲ. ಆ ಸತ್ಯ ತಿಳಿದು ನನಗೆ ಅಸಲು ನಂಬಲು ಆಗುತ್ತಿಲ್ಲ. ನನ್ನ ಗಂಡನಿಗೆ ಈ ವಿಷಯದ ಬಗ್ಗೆ ಹೇಳಬೇಕೆಂದು ಅಂದುಕೊಂಡೆ. ಆದರೆ ನನ್ನ ಬಾಯಿಂದ ನಾನು ಹೇಗೆ ಹೇಳಬಲ್ಲೆನು? ವಿಷಯದ ಬಗ್ಗೆ ಊಹಿಸಿಕೊಂಡರೇನೆ ನನಗೆ ನಾಚಿಕೆಯಿಂದ ತಲೆ ತಗ್ಗಿಸಿಕೊಳ್ಳಬೇಕಾಗುತ್ತದೆ. ಅಂತಹುದು ಇನ್ನೊಬ್ಬರಿಗೆ ನಾನು ಹೇಗೆ ಹೇಳಿಕೊಳ್ಳಬಲ್ಲೆನು? ಅಂತಹುದು ನನಗಿಂತ ಜಾಸ್ತಿ ವಯಸ್ಸಾಗಿರುವ ನಮ್ಮ ಅತ್ತೆ ಹೀಗೆ ಹೇಗೆ ಮಾಡಬಲ್ಲಳು?
ಆದರೆ ನಮ್ಮ ಅತ್ತೆಯ ಬಗ್ಗೆ ಸೂಕ್ಷ್ಮವಾಗಿ ಆಲೋಚಿಸಿದರೆ ಆಕೆ ಅಷ್ಟು ಕೆಟ್ಟವಳೇನೂ ಅಲ್ಲ ಅನಿಸಿತು. ಅತ್ತೆಯ ಮಾತುಗಳಲ್ಲಿ ಆಕೆಯ ಬಗ್ಗೆ ಹೇಳಿದಳು. ಆಕೆಗೆ ಮದುವೆಯಾದಾಗ ಕೇವಲ 14 ವರ್ಷಗಳೇ. ಇದು ಸರ್ವೇ ಸಾಧಾರಣ. ಏನೂ ಅಷ್ಟು ದೊಡ್ಡದಾಗಿ ಆಶ್ಚರ್ಯ ಪಡಬೇಕಾದ ವಿಷಯ ಅಲ್ಲ. ಈಗ ನಮ್ಮ ಅತ್ತೆಯ ವಯಸ್ಸು 45 ವರ್ಷ ಇರಬಹುದು. ಆಗಾಗ ಆಕೆಯ ಆರೋಗ್ಯ ಚೆನ್ನಾಗಿರುವುದಿಲ್ಲ. ಇದರಿಂದ ವಯಸ್ಸು ಜಾಸ್ತಿಯಾಗಿರುವ ಮುದುಕಿಯಂತೆ ಆಗುತ್ತಿದ್ದಾಳೆ ಅನಿಸಿತು. ಆದರೆ ಈ ಮಧ್ಯೆ ಆಕೆಯ ಮುಖದಲ್ಲಿ ತಿಳಿಯದ ಆನಂದ ಕಾಣಿಸಿತು. ಒಂದು ದಿನ ಅತ್ತೆ ನನ್ನ ಕಣ್ಣುಗಳ ಮುಂದೆ ಕಣ್ಣು ತಿರುಗಿ ಬಿದ್ದು ಹೋದಳು. ನನಗೆ ತುಂಬ ಗಾಬರಿಯಾಯಿತು. ಎಷ್ಟೋ ಸಮಯದ ನಂತರ ಆಕೆ ಕಣ್ಣುಗಳು ತೆಗೆದು ಮಾಮೂಲು ಸ್ಥಿತಿಗೆ ಬಂದಳು. ನಾನು ಆತುರಾತುರವಾಗಿ ಏನಾಯಿತು ಎಂದು ಕೇಳಿದೆ. BP ಕಡಿಮೆಯಾಗಿರಬಹುದು ಎಂದು ಉತ್ತರ ಕೊಟ್ಟಳು. ಸರಿ, ನಾನು ನಿಮ್ಮನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಆಟೋವನ್ನು ಕರೆದು ಹತ್ತಿರದಲ್ಲಿ ಇರುವ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ಹಾಸ್ಪಿಟಲ್ಗೆ ಹೋದ ತಕ್ಷಣ ಆಕೆ ಮತ್ತೆ ಪ್ರಜ್ಞೆ ತಪ್ಪಿದಳು. ಆಕೆಗೆ ಏನಾಗುತ್ತಿದೆಯೋ ಎಂದು ನಾನು ತುಂಬ ಭಯಪಟ್ಟೆ. ನಿಜವಾಗಿಯೂ BP ಪೂರ್ತಿಯಾಗಿ ಕಡಿಮೆಯಾಗಿದೆ ಎಂದು ಅನಿಸಿತು. ಡಾಕ್ಟರ್ ಆಕೆಗೆ ಇಂಜೆಕ್ಷನ್ ಕೊಟ್ಟು ಕೆಲವು ಟೆಸ್ಟ್ಗಳನ್ನು ಮಾಡಿಸಿದರು. ಆಕೆಗೆ ಎಚ್ಚರವಾದ ಮೇಲೆ ಮತ್ತೆ ನಾವು ಮನೆಗೆ ಬಂದು ಬಿಟ್ಟೆವು. ಮರುದಿನ ರಿಪೋರ್ಟ್ ತೆಗೆದುಕೊಂಡು ಬರುವುದಕ್ಕೆ ನಾನು ಹೋದಾಗ ನನ್ನ ಕಾಲುಗಳ ಕೆಳಗೆ ಭೂಕಂಪ ಆದಂತೆ ಅನಿಸಿತು. ಯಾಕೆಂದರೆ ಆ ರಿಪೋರ್ಟಿನ ಆಧಾರವಾಗಿ ನಮ್ಮ ಅತ್ತೆ ಪ್ರೆಗ್ನೆಂಟ್ ಆಗಿದ್ದಾಳೆಂದು ತಿಳಿಯಿತು. ಇದನ್ನು ನೋಡಿ ನನ್ನ ತಲೆ ತಿರುಗಿ ಹೋಯಿತು. ಇದು ಹೇಗಾಯಿತು? ಹೇಗೆ ಸಾಧ್ಯ? ನಾನು ನಮ್ಮ ಅತ್ತೆಯ ಹತ್ತಿರ ಏನೂ ಹೇಳಲಿಲ್ಲ. ಮರ್ಯಾದೆ ಹೋಗುತ್ತದೆ ಎಂದು ಆ ರಿಪೋರ್ಟ್ಗಳನ್ನು ಬಚ್ಚಿಟ್ಟೆ. ಆಕೆಯ ಆರೋಗ್ಯ ಚೆನ್ನಾಗಿಲ್ಲ. ಆದರೂ ಆಕೆ ಪ್ರತಿದಿನ ಊಟವನ್ನು ತೆಗೆದುಕೊಂಡು ಸಾಯಂಕಾಲ ಹೊರಗಡೆ ಹೋಗುತ್ತಿದ್ದಳು. ನನಗೆ ಆಕೆಯ ಮೇಲೆ ತುಂಬ ಕೋಪ ಬಂದಿತು. ಎಷ್ಟು ಡ್ರಾಮಾಗಳು ಮಾಡಿದಳು ಈಕೆ ಅನಿಸಿತು. ದಾನ ಧರ್ಮಗಳು ಮಾಡುತ್ತಾಳೆ ಎಂದು ಅಂದುಕೊಂಡೆ. ಆದರೆ ಈಕೆ ಇಷ್ಟು ಇಳಿಜಾರುತ್ತಾಳೆ ಎಂದು ಈಗಲೇ ತಿಳಿಯಿತು. ಈಗ ನನಗೆ ಅರ್ಥವಾಯಿತು. ಈಕೆ ಊಟ ಕೊಡಬೇಕು ಅನ್ನುವ ನೆಪ ಮಾಡಿಕೊಂಡು ತನ್ನ ಪ್ರಿಯಕರನನ್ನು ಮೀಟ್ ಆಗುವುದಕ್ಕೆ ಹೋಗುತ್ತಿದ್ದಾಳೆ. ಊಟ ಸಹ ಆತನಿಗೆ ಕೊಡುತ್ತಿದ್ದಂತಿದ್ದಾಳೆ. ಆತನ ಜೊತೆ ಕುಳಿತುಕೊಂಡು ತಿನ್ನುತ್ತಿದ್ದಂತಿದ್ದಾಳೆ. ಯಾಕೆಂದರೆ ಆಕೆ ಜಾಸ್ತಿ ಊಟವನ್ನು ತೆಗೆದುಕೊಂಡು ಹೋಗುತ್ತಿದ್ದಳು. ಅದು ಇಬ್ಬರಿಗೆ ಆರಾಮಾಗಿ ಸರಿ ಹೋಗುತ್ತದೆ. ಮೊದಲಲ್ಲಿ ನಾನು ಅದರ ಮೇಲೆ ಗಮನ ಇಡಲಿಲ್ಲ. ಆದರೆ ಈಗ ನಾನು ಆಲೋಚಿಸದೆ ತಪ್ಪುವುದಿಲ್ಲ. ಯಾಕೆಂದರೆ ವಿಷಯನೇ ಅಂತಹುದು. ವಿಷಯ ಏನು ತಿಳಿದುಕೊಂಡು ತೀರುತ್ತೇನೆ. ಪ್ರತಿದಿನ ಸಾಯಂಕಾಲ ಆದ ತಕ್ಷಣ ಅತ್ತೆ ಎಲ್ಲಿಗೆ ಹೋಗುತ್ತಾಳೋ ತಿಳಿದುಕೊಳ್ಳಬೇಕು ಎಂದು ತೀರ್ಮಾನಿಸಿಕೊಂಡೆ. ಆಧಾರಗಳನ್ನು ಶೇಖರಿಸಿದ ನಂತರನೇ ನನ್ನ ಗಂಡನಿಗೆ ವಿಷಯವನ್ನು ಹೇಳಬೇಕು ಎಂದು ಆಲೋಚಿಸಿದೆ. ನನ್ನ ಗಂಡನಿಗೆ ಸಹ ತಿಳಿಯಬೇಕು ಅಲ್ವಾ?
ಅವರ ಅಮ್ಮ ಮಾಡಿದ ಕೆಲಸ? ಒಬ್ಬ ವ್ಯಕ್ತಿ ವಯಸ್ಸಿನಲ್ಲಿ ಇದ್ದಾಗ ಇಂತಹ ತಪ್ಪು ಮಾಡಿದರೆ ಅದನ್ನು ಅರ್ಥ ಮಾಡಿಕೊಳ್ಳಬಹುದು. ಅಜ್ಜಿಯ ವಯಸ್ಸಿಗೆ ಹೆಜ್ಜೆ ಇಡುತ್ತಿರುವ ಅತ್ತೆ ಮಾಡಿದ ಈ ಕೆಲಸದ ಬಗ್ಗೆ ಆಲೋಚಿಸಿದರೆ ಆಕೆ ಎಷ್ಟು ಇಳಿಜಾರಿದ್ದಾಳೋ ತಿಳಿಯುತ್ತದೆ. ಆಕೆ ಈಗ ಇರುವ ವಯಸ್ಸಿನಲ್ಲಿ ಪೂಜೆಗಳು ಪುನಸ್ಕಾರಗಳು ಮಾಡಿಕೊಳ್ಳುತ್ತಾ ಜೀವನವನ್ನು ಕಳೆಯಬೇಕು. ಆದರೆ ಈಗ ಆಕೆ ಇರುವ ಪರಿಸ್ಥಿತಿ ಸಮಾಜಕ್ಕೆ ತಿಳಿದರೆ ನಾಚಿಕೆಯಿಂದ ತಲೆ ತಗ್ಗಿಸಿಕೊಳ್ಳಬೇಕಾಗುತ್ತದೆ. ಈ ದಿನ ಸಾಯಂಕಾಲ ಅತ್ತೆಯ ಹಿಂದೆಯೇ ಹೋಗೋಣ ಎಂದು ತೀರ್ಮಾನಿಸಿಕೊಂಡೆ. ಆದರೆ ಆಕೆ ಮನೆಗೆ ಬೀಗವನ್ನು ಹಾಕಿಕೊಂಡು ಆ ಬೀಗದ ಕೈಯನ್ನು ಆಕೆಯೇ ತೆಗೆದುಕೊಂಡು ಹೋಗುತ್ತಾಳೆ. ನಾನು ಆಕೆಯ ಹತ್ತಿರ ಬೇಗ ಮಲಗಿಕೊಳ್ಳುತ್ತೇನೆ, ನಿಮಗೋಸ್ಕರ ಕಾಯುತ್ತಾ ಇದ್ದರೆ ನನಗೆ ನಿದ್ದೆಗೆ ತೊಂದರೆಯಾಗುತ್ತದೆ ಎಂದು ಹೇಳಿದ್ದರಿಂದ ಆಕೆ ಹೀಗೆ ಮಾಡುತ್ತಿದ್ದಾಳೆ. ನಾನು ಆಕೆಗೆ ಹೇಳಿದೆ, ಈ ದಿನದಿಂದ ಮನೆಗೆ ಬೀಗ ಹಾಕಿಕೊಂಡು ಹೋಗಬೇಡ. ಒಂದು ವೇಳೆ ಮನೆಯಲ್ಲಿ ಏನಾದರೂ ನಡೆಯಬಾರದು ನಡೆದರೆ ನೀವು ಬೀಗ ಹಾಕಿಕೊಂಡು ಹೋದರೆ ನಾನು ಹೊರಗಡೆ ಹೇಗೆ ಹೋಗುವುದು? ನನಗೆ ಭಯ ಆಗುತ್ತದೆ. ಒಂದು ವೇಳೆ ಮನೆಯಲ್ಲಿ ಬೆಂಕಿಯ ಅಪಘಾತ ನಡೆದರೆ ನಾನು ಹೊರಗಡೆ ಹೋಗಬೇಕು ಅಲ್ವಾ? ನನ್ನ ಮಾತುಗಳು ಕೇಳಿ ಅತ್ತೆಯ ಮುಖದಲ್ಲಿ ಬಣ್ಣ ಬದಲಾಯಿತು. ನನ್ನ ಮಾತುಗಳು ಆಕೆಗೆ ಕಹಿಯಾಗಿ ಇರುತ್ತದೆ ಎಂದು ನನಗೆ ಗೊತ್ತು. ಏನೋ ವಿಷಯ ಇದೆ ಎಂದು ನನಗೆ ಅನಿಸಿತು. ಸಾಯಂಕಾಲ ಅತ್ತೆ ಊಟವನ್ನು ತೆಗೆದುಕೊಂಡು ಹೊರಗಡೆ ಹೋದ ತಕ್ಷಣ ನಾನು ಒಂದು ಬೆಡ್ಶೀಟನ್ನು ಹೊಚ್ಚಿಕೊಂಡು ಆಕೆಯ ಹಿಂದೆಯೇ ಹೋದೆ. ರಾತ್ರಿ 9 ಗಂಟೆ ಆಗುತ್ತಿದೆ. ಬೀದಿಗಳೆಲ್ಲ ನಿಶಬ್ದ ಆಗುತ್ತಿದ್ದಾವೆ. ನಮ್ಮ ಬೀದಿಯವರೆಲ್ಲ ಬಾಗಿಲುಗಳು ಹಾಕಿಕೊಂಡು ನಿದ್ರಾವ್ಯವಸ್ಥೆಗೆ ಹೋಗುತ್ತಿದ್ದಾರೆ. ನಾನು ಅತ್ತೆಗೆ ಅನುಮಾನ ಬರದ ಹಾಗೆ ಆಕೆಯ ಹಿಂದೆಯೇ ಹೋಗುತ್ತಿದ್ದೇನೆ. ಆಕೆ ಊಟವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ತುಂಬ ದೂರ ನಡೆದುಕೊಂಡು ಹೋದಳು. ನನಗೆ ತುಂಬ ಆಶ್ಚರ್ಯವಾಯಿತು. ಆರೋಗ್ಯ ಸರಿಯಾಗಿ ಇಲ್ಲದ ಮಹಿಳೆ ಇಷ್ಟು ದೂರ ಹೇಗೆ ನಡೆದುಕೊಂಡು ಬಂದಿದ್ದಾಳೆ? ಅಸಲು ಬರಬೇಕಾದ ಅವಸರ ಏನಿದೆ ಅನಿಸಿತು. ಅಷ್ಟರಲ್ಲಿ ಆಕೆ ಒಂದು ಹಳೆಯ ಮನೆಯೊಳಗಡೆ ಹೋದಳು. ಆ ಮನೆ ತುಂಬ ಹಳೆಯ ಮನೆ, ಯಾವಾಗ ಬಿದ್ದು ಹೋಗುತ್ತದೆಯೋ ತಿಳಿಯದಂತಿದೆ. ಒಳಗಡೆ ಹೋದ ತಕ್ಷಣ ಬಾಗಿಲು ಹಾಕಿಕೊಳ್ಳುತ್ತಾಳೆ ಅಂದುಕೊಂಡೆ. ನಾನು ಹತ್ತಿರಕ್ಕೆ ಹೋಗಿ ಗಮನಿಸಿದೆ. ಅಸಲು ಆ ಬಾಗಿಲಿಗೆ ಬೀಗನೇ ಇಲ್ಲ. ಆ ಮನೆಯ ಬಾಗಿಲು ಮತ್ತು ಗೋಡೆಗಳು ನೋಡಿದರೆ ಗೊತ್ತಾಗುತ್ತದೆ ಆ ಮನೆಯ ದಾರುಣವಾದ ಪರಿಸ್ಥಿತಿ. ನಾನು ಶಬ್ದ ಮಾಡದೆ ಮೆಲ್ಲಗೆ ಆ ಮನೆಯೊಳಗಡೆ ಪ್ರವೇಶಿಸಿದೆ. ನನ್ನ ಅನುಮಾನ ನಿಜವಾಗಿದೆ. ಅತ್ತೆ ಒಬ್ಬ ವ್ಯಕ್ತಿಗೆ ತುಂಬ ಹತ್ತಿರವಾಗಿ ಕುಳಿತುಕೊಂಡು ಇದ್ದಾಳೆ. ಆತನ ಜೊತೆ ತುಂಬ ಸಂತೋಷವಾಗಿ ಮಾತನಾಡುತ್ತಿದ್ದಾಳೆ. ಅಷ್ಟೇ ಅಲ್ಲದೆ ತನ್ನ ಕೈಯಿಂದ ಊಟವನ್ನು ಆತನಿಗೆ ತಿನ್ನಿಸುತ್ತಿದ್ದಾಳೆ. ನಮ್ಮ ಅತ್ತೆ ಇಷ್ಟು ಆನಂದವಾಗಿ ಸಂತೋಷವಾಗಿ ಇರುವುದನ್ನು ನಾನು ಯಾವಾಗಲೂ ನೋಡಲಿಲ್ಲ. ಆ ದೃಶ್ಯವನ್ನು ನೋಡಿ ನನ್ನ ಉಸಿರು ನಿಂತು ಹೋದಂತೆ ಅನಿಸಿತು. ಇದೆಲ್ಲ ಏನು ನಡೆಯುತ್ತಿದೆ?
ಅತ್ತೆ ಯಾಕೆ ಹೀಗೆ ಮಾಡುತ್ತಿದ್ದಾಳೆ ಅಂದರೆ, ಅತ್ತೆ ನನಗೆ ಪ್ರತಿದಿನಾನೂ ಬಡವರಿಗೆ ಊಟ ಕೊಡುತ್ತೇನೆ ಎಂದು ಸುಳ್ಳು ಹೇಳಿ ತಿಳಿಯದ ಒಬ್ಬ ವ್ಯಕ್ತಿಯ ಜೊತೆ ಈ ಮನೆಯಲ್ಲಿ ಕಳೆಯುತ್ತಿದ್ದಾಳೆ. ಆತನಿಗೆ ಊಟ ತಿನ್ನಿಸುವುದೇ ಅಲ್ಲದೆ ಎಷ್ಟೋ ಸಂತೋಷವಾಗಿ ಸಲಿಗೆಯಿಂದ ಮಾತನಾಡುತ್ತಿದ್ದಾಳೆ. ತುಂಬ ಸಮಯ ಆತನ ಜೊತೆ ಕಳೆಯುತ್ತಿದ್ದಾಳೆ. ರಾತ್ರಿ ನಾನು ಮಲಗಿಕೊಂಡ ನಂತರ ಆಕೆ ಮನೆಗೆ ಬರುತ್ತಿದ್ದಾಳೆ. ಯಾಕೆ ತಡ ಎಂದು ಕೇಳಿದರೆ ಆಕೆಗೆ ತಿಳಿದಿರುವವರ ಜೊತೆ ಮಾತನಾಡುತ್ತಾ ಕುಳಿತುಕೊಂಡಿರುತ್ತೇನೆ ಎಂದು ಹೇಳುತ್ತಾಳೆ. ನನಗೆ ಎಷ್ಟು ಬುದ್ಧಿ ಕಡಿಮೆ. ಆಕೆ ಹೇಳಿದ ವಿಷಯಗಳನ್ನೆಲ್ಲ ಆಲೋಚಿಸದೆ ಕುರುಡಿಯಂತೆ ನಂಬಿ ಆಕೆಯನ್ನು ಒಬ್ಬ ಒಳ್ಳೆ ಮಹಿಳೆ ಎಂದು, ಗಂಡನಿಗೆ ಎಷ್ಟೋ ನಂಬಕಸ್ಥಳು, ತನ್ನ ಗಂಡನ ಪುಣ್ಯಕ್ಕೋಸ್ಕರ ಬಡವರಿಗೆ ಊಟ ಇಡುತ್ತಿದ್ದಾಳೆ ಎಂದು ಆಕೆಯ ಬಗ್ಗೆ ಹೆಮ್ಮೆಯಿಂದ ಅಂದುಕೊಂಡೆ. ಆದರೆ ಈಗ ಊಟ ತಿನ್ನಿಸುವುದೇ ಅಲ್ಲ, ಮಾತುಗಳು ಸಹ ನಡೆಯುತ್ತಿದ್ದಾವೆ. ಅಷ್ಟೇ ಅಲ್ಲದೆ ಅದಕ್ಕೆ ಮೀರಿದ್ದು ತಿಳಿಯದ ಒಬ್ಬ ವ್ಯಕ್ತಿಯಿಂದ ಪ್ರೆಗ್ನೆಂಟ್ ಆಗಿದ್ದಾಳೆ. ಈಗ ನನಗೆ ಪೂರ್ತಿಯಾಗಿ ಅರ್ಥ ಆಗಿದೆ, ನಮ್ಮ ಅತ್ತೆಗೆ ಈತನ ಜೊತೆ ಶಾರೀರಿಕ ಸಂಬಂಧ ಇರಬಹುದು. ಅದಕ್ಕೆ ಆಕೆ ಊಟ ಕೊಡಬೇಕು ಅನ್ನುವ ಕಾರಣದಿಂದ ಇಲ್ಲಿಗೆ ಬಂದಿದ್ದಾಳೆ. ಆ ವ್ಯಕ್ತಿ ಯಾರು ನನಗೆ ಗೊತ್ತಿಲ್ಲ. ಈಗ ಅವರ ಮುಂದಕ್ಕೆ ಹೋಗಿ ಅವರ ವ್ಯಕ್ತಿತ್ವವನ್ನು ತೋರಿಸಿ ಚೆನ್ನಾಗಿ ಬೈಯಬೇಕು ಅಂದುಕೊಂಡೆ. ಆದರೆ ಅವರಿಬ್ಬರು ಮತ್ತೆ ನನ್ನ ಮೇಲೆ ದಾಳಿ ಮಾಡುತ್ತಾರೇನೋ ಎಂದು ಭಯ ಆಯಿತು. ಅಷ್ಟೇ ಅಲ್ಲದೆ ನಾನು ಮನೆಗೆ ಬೀಗ ಹಾಕುವುದನ್ನು ಮರೆತು ಬಂದಿದ್ದೇನೆ. ಮನೆಯ ಒಳಗಡೆ ಕಳ್ಳರು ಬರುತ್ತಾರೇನೋ ಎಂದು ಭಯ ಸಹ ಆಗುತ್ತಿದೆ. ನನ್ನ ಮನಸ್ಸಿನಲ್ಲಿ ಯಾವಾಗ ಕಳ್ಳರ ಬಗ್ಗೆ ಆಲೋಚನೆ ಬಂದಿತೋ ನಾನು ತಕ್ಷಣ ಹಿಂದಕ್ಕೆ ಬಂದು ಬಿಟ್ಟೆ. ಯಾಕೆಂದರೆ ಅಲ್ಲಿ ರೂಮಿನಲ್ಲಿ ನನ್ನ ಬಂಗಾರದ ಒಡವೆಗಳು ಮತ್ತು ಬೆಲೆ ಬಾಳುವ ಸಾಮಾನುಗಳು ಸಹ ಇದ್ದಾವೆ. ಆಲೋಚಿಸಿ ಆಲೋಚಿಸಿ ನನಗೆ ಹುಚ್ಚು ಹಿಡಿದಂತೆ ಅನಿಸುತ್ತಿದೆ. ಅತ್ತೆ ಮನೆಗೆ ಬಂದಾಗ ನನ್ನ ಮನಸ್ಸಿನಲ್ಲಿ ಇರುವುದೆಲ್ಲ ಆಕೆಗೆ ಹೇಳಬೇಕು ಅಂದುಕೊಂಡೆ. ಅಲ್ಲಿ ತಿಳಿಯದ ಒಬ್ಬ ವ್ಯಕ್ತಿ ಇದ್ದಿದ್ದರಿಂದ ಅವರು ಏನಾದರೂ ಮಾಡುತ್ತಾರೇನೋ ಅನ್ನುವ ಭಯದಿಂದ ನಾನು ಏನೂ ಮಾತನಾಡದೆ ಮೌನವಾಗಿ ಬಂದುಬಿಟ್ಟೆ. ಆದರೆ ಮನೆಯಲ್ಲಿ ಆಕೆ ಒಬ್ಬಳೇ ಇರುತ್ತಾಳೆ. ಆದ್ದರಿಂದ ನನಗೇನೂ ಭಯ ಇಲ್ಲ. ಆಕೆಯಿಂದ ಸತ್ಯವನ್ನು ಹೊರತರಬೇಕು ಅಂದುಕೊಂಡೆ. ಅತ್ತೆ ಮನೆಗೆ ಮತ್ತೆ ಬರುವಷ್ಟರಲ್ಲಿ ನಾನು ಎಚ್ಚರದಿಂದ ಇರುವುದನ್ನು ನೋಡಿ ಆಶ್ಚರ್ಯಪಟ್ಟಳು. ನೀನು ಇನ್ನೂ ಮಲಗಿಕೊಳ್ಳಲಿಲ್ಲವಾ? ಯಾಕೆ ಎಚ್ಚರದಿಂದ ಇದ್ದೀಯಾ ಎಂದು ಕೇಳಿದಳು. ನನಗೆ ತುಂಬ ಕೋಪ ಬಂದಿತು. ಯಾವ ಅತ್ತೆಯಾದರೂ ಇಷ್ಟೊಂದು ಇಳಿಜಾರುವ ಕೆಲಸ ಮಾಡಿದರೆ ಯಾವ ಸೊಸೆಗೆ ಆಗಲಿ ಹೇಗೆ ನಿದ್ದೆ ಬರುತ್ತದೆ ಅಂದೆ. ನನ್ನ ಮಾತುಗಳು ಕೇಳಿ ಅತ್ತೆ ಆಶ್ಚರ್ಯವಾದ ನೋಟದಿಂದ ನೋಡಿದಳು. ನೀವು ನನ್ನನ್ನು ಹಾಗೆ ನೋಡಬೇಡಿ, ನನಗೆ ಎಲ್ಲ ಸತ್ಯಗಳು ತಿಳಿದಿದ್ದಾವೆ. ನೀವು ಊಟ ಕೊಡುವುದಕ್ಕೆ ಎಲ್ಲಿಗೆ ಹೋಗುತ್ತೀರೋ, ಯಾರನ್ನು ಮೀಟ್ ಆಗುತ್ತೀರೋ ನನಗೆ ಎಲ್ಲ ತಿಳಿದಿದೆ. ಹಾಗೆ ನಿಮ್ಮ ಹೊಟ್ಟೆಯಲ್ಲಿ ಯಾರ ಮಗು ಬೆಳೆಯುತ್ತಿದೆಯೋ ಎಂದು ಅನ್ನುತ್ತಿದ್ದ ಹಾಗೆ ಏನು ಮಾತನಾಡುತ್ತಿದ್ದೀಯಾ ನೀನು ಎಂದು ಕೋಪದಿಂದ ಕಿರಿಚಿದಳು ಅತ್ತೆ. ನಾನು ಮೆಡಿಕಲ್ ರಿಪೋರ್ಟನ್ನು ಆಕೆಯ ಮುಖದ ಮೇಲೆ ಬಿಸರಿದೆ.
ನಾನು ಇದೆಲ್ಲ ಯಾವ ಸಾಕ್ಷಿಗಳು ಇಲ್ಲದೆ ಹೇಳುತ್ತಿಲ್ಲ. ನೋಡಿ ಸಾಕ್ಷಿಗಳು, ನಿಮ್ಮ ಮೆಡಿಕಲ್ ರಿಪೋರ್ಟ್, ಅದರಲ್ಲಿ ಎಲ್ಲ ಡೀಟೇಲ್ ಆಗಿ ಇದೆ ನೀವು ಪ್ರೆಗ್ನೆಂಟ್ ಆದಂತೆ. ನೀವು ಈಗಲೂ ಸಹ ನಿಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿಗೆ ಕಾರಣ ಯಾರೋ ಅವರನ್ನು ಮಾತನಾಡಿಸಿಕೊಂಡು ಬರುತ್ತಿದ್ದೀರಾ? ಅತ್ತೆ ರಿಪೋರ್ಟ್ಗಳನ್ನು ತೆಗೆದುಕೊಂಡು ನೋಡಿ, ಇದೆಲ್ಲ ಸುಳ್ಳು, ಎಲ್ಲೋ ತಪ್ಪು ನಡೆದಿದೆ ಅಂದಳು. ರಿಪೋರ್ಟ್ಗಳು ತಪ್ಪು ಅಂದರೆ ನಾನು ನಂಬುತ್ತೇನೆ. ಆದರೆ ನೀವು ರಾತ್ರಿಯ ತನಕ ಕುಳಿತುಕೊಂಡು ಮಾತನಾಡುವ ಆ ವ್ಯಕ್ತಿ ಯಾರು? ನಿಮ್ಮ ಗಂಡನಿಗೆ ಪುಣ್ಯ ಬರುತ್ತದೆ ಎಂದು ಹೇಳಿ ಬೇರೆ ವ್ಯಕ್ತಿಯ ಹತ್ತಿರ ಇದ್ದು ಆತನಿಗೆ ಊಟ ತಿನ್ನಿಸುತ್ತಾ ಆತನ ಸೌಕರ್ಯಗಳನ್ನು ನೋಡುವ ನಿಮಗೆ ನಾಚಿಕೆ ಇಲ್ಲವಾ? ಯಾರು ಆ ವ್ಯಕ್ತಿ? ನೀವು ಇಷ್ಟು ಹೊತ್ತು ನಗುತ್ತಾ ಮಾತನಾಡಿಕೊಂಡು ಸಮಯ ಕಳೆದು ಬಂದಿದ್ದೀರಲ್ವಾ? ನಿಮಗೆ ಅಸಲು ಸ್ವಲ್ಪವಾದರೂ ನಾಚಿಕೆ ಇದೆಯಾ? ನನ್ನ ಗಂಡನ ಮರ್ಯಾದೆಯೆಲ್ಲ ತೆಗೆದಿದ್ದೀರಾ? ನೀವು ಮಾಡಿದ ಈ ದರಿದ್ರದ ಕೆಲಸದಿಂದ ನನ್ನ ಗಂಡ ಈ ಸಮಾಜಕ್ಕೆ ಮುಖ ಹೇಗೆ ತೋರಿಸುತ್ತಾರೆ? ಮುದುಕರ ವಯಸ್ಸಿನೊಳಗಡೆ ಹೆಜ್ಜೆ ಇಡುತ್ತಿರುವ ನೀವು ಈಗ ಪ್ರೆಗ್ನೆಂಟ್ ಆಗಿದ್ದೀರಾ. ಈ ವಿಷಯವನ್ನು ಸಮಾಜ ಯಾವ ವಿಧವಾಗಿ ತೆಗೆದುಕೊಳ್ಳುತ್ತದೆ? ಆ ವಿಷಯ ಸಹ ನೀವು ಆಲೋಚಿಸಲಿಲ್ಲವಾ? ಮಾವನವರು ಬದುಕಿದ್ದರೆ ವಿಷಯ ಬೇರೆ. ಮೊದಲು ಎಲ್ಲರೂ ಮಾತನಾಡಿಕೊಳ್ಳುತ್ತಾರೆ, ನಂತರ ಮಾಮೂಲಿ ಎಂದು ಬಿಟ್ಟು ಬಿಡುತ್ತಾರೆ. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಸಮಾಜ ನಿಮ್ಮ ಮಗನನ್ನು ಪ್ರಶ್ನಿಸಿದರೆ ಆತ ಏನೆಂದು ಉತ್ತರ ಹೇಳಬಲ್ಲನು? ಮನೆಯಲ್ಲಿರುವ ಅಕ್ಕ ತಂಗಿ ಇಂತಹ ಕೆಲಸ ಮಾಡಿದರೆ ನಾಚಿಕೆಯಿಂದ ಅವರು ತಲೆ ತಗ್ಗಿಸಿಕೊಂಡು ಇರುತ್ತಾರೆ. ಅಂತಹುದು ಈಗ ಒಬ್ಬ ಯುಕ್ತ ವಯಸ್ಸಿನಲ್ಲಿ ಇರುವ ವ್ಯಕ್ತಿಯ ತಾಯಿ ಇಂತಹ ಪರಿಸ್ಥಿತಿಯಲ್ಲಿ ಇದ್ದರೆ ಸಮಾಜ ಏನು ಹೇಳುತ್ತದೆ? ನನ್ನ ಗಂಡನ ಮರ್ಯಾದೆ ಹೋಗಿ ತಲೆ ಎತ್ತಿಕೊಳ್ಳಲಾಗದೆ ಪ್ರಾಣವನ್ನೇ ತೆಗೆದುಕೊಂಡು ಬಿಡುತ್ತಾರೆ. ನಾನು ನನ್ನ ಮನಸ್ಸಿನಲ್ಲಿ ಇರುವ ಭಾರ ಎಲ್ಲ ಆಕೆಯ ಮುಂದೆ ಇಳಿಸಿಕೊಂಡು ಬಿಟ್ಟೆ. ನೀನು ತಪ್ಪಾಗಿ ಅಂದುಕೊಳ್ಳುತ್ತಿದ್ದೀಯಾ, ಆ ವ್ಯಕ್ತಿ ನನ್ನ ತಮ್ಮ. ಆತನನ್ನು ಕೆಲವರು ಜಮೀನ್ದಾರರು ಕಳ್ಳತನದ ಕೇಸಲ್ಲಿ ಸಿಲುಕಿಸಿದ್ದಾರೆ. ಆತನು ಪೊಲೀಸರಿಂದ ತಪ್ಪಿಸಿಕೊಂಡು ಆ ಹಳೆಯ ಮನೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದಾನೆ. ಆತನಿಗೆ ನಾನು ಪ್ರತಿದಿನ ಊಟ ತೆಗೆದುಕೊಂಡು ಹೋಗುತ್ತೇನೆ. ನಿನಗೆ ಏನೆಂದು ಉತ್ತರ ಹೇಳಬೇಕು? ನೀನು ನನ್ನ ಬಗ್ಗೆ ಏನೆಂದುಕೊಳ್ಳುತ್ತಿದ್ದೀಯಾ? ಬೇರೆ ದಾರಿ ಇಲ್ಲದ ಪರಿಸ್ಥಿತಿಯಲ್ಲಿ ನಿನಗೆ ಸುಳ್ಳು ಹೇಳಬೇಕಾಗಿ ಬಂದಿತು. ಅದಕ್ಕೆ ನಾನು ಊಟವನ್ನು ಹಂಚಿದರೆ ಪುಣ್ಯ ಬರುತ್ತದೆ ಎಂದು ಹೇಳಿ ನಿನ್ನ ಹತ್ತಿರ ಸುಳ್ಳು ಹೇಳಬೇಕಾಗಿ ಬಂದಿತು. ಮತ್ತೆ ನೀವು ನನ್ನ ಹತ್ತಿರ ಸುಳ್ಳು ಹೇಳಿದರೆ ಈ ರಿಪೋರ್ಟ್ ಆದರೆ ಸುಳ್ಳು ಅಲ್ಲ ಅಲ್ವಾ? ಅದೇ ವಿಧವಾಗಿ ಆ ವ್ಯಕ್ತಿ ನಿಮ್ಮ ತಮ್ಮ ಅಲ್ಲ. ಸಮಯ ಬಂದಾಗ ಪ್ರತಿಯೊಬ್ಬರೂ ಹೀಗೆ ಅಣ್ಣ ತಮ್ಮ ಎಂದು ಸುಳ್ಳು ಹೇಳುತ್ತಾರೆ. ನಿಮಗೆ ಇಷ್ಟು ದೊಡ್ಡ ತಮ್ಮ ಇದ್ದರೆ ಆತನಿಗೆ ನೀವೇ ಊಟ ತಿನ್ನಿಸಬೇಕಾ? ಇಂತಹ ಕೆಲಸಗಳು ಹೆಣ್ಣು ತನ್ನ ಪ್ರಿಯಕರನ ಜೊತೆ ಮಾತ್ರನೇ ಮಾಡಬಲ್ಲಳು. ಹೀಗೆ ವ್ಯವಹರಿಸುವ ನಿಮ್ಮ ಮಧ್ಯೆ ಎಂತಹ ಸಂಬಂಧ ಇರುತ್ತದೆಯೋ ಗುರುತಿಸಲಾಗದಷ್ಟು ಹುಚ್ಚಿ ಅಲ್ಲ ನಾನು. ಆತನು ಸಮಾಜದಿಂದ ಬಚ್ಚಿಟ್ಟುಕೊಂಡು ಇರಬಹುದು, ಆದರೆ ಆತನು ನಿಮ್ಮ ತಮ್ಮ ಮಾತ್ರ ಅಲ್ಲ.
ಆತನು ನಿಮ್ಮ ಪ್ರಿಯಕರನೇ ಎಂದು ನಾನು ನನಗೆ ಇಷ್ಟ ಬಂದಂತೆ ಮಾತನಾಡುತ್ತಾ ಇದ್ದೇನೆ. ಕೆಲವು ಸಂದರ್ಭಗಳಲ್ಲಿ ಏನು ಮಾತನಾಡುತ್ತಿದ್ದೇನೋ ಏನೋ ನನಗೇ ಗೊತ್ತಾಗುತ್ತಿಲ್ಲ. ಅಷ್ಟರಲ್ಲಿ ನನ್ನ ಫೋನ್ ರಿಂಗ್ ಆಯಿತು. ಆ ಫೋನ್ ಮಾಡಿ ಹೇಳಿದ ಮಾತುಗಳು ಕೇಳಿದ ನನಗೆ ಆಕಾಶ ತಲೆಯ ಮೇಲೆ ಬಿದ್ದಂತಾಯಿತು. ನಾನು ಆಶ್ಚರ್ಯವಾಗಿ ನಮ್ಮ ಅತ್ತೆಯ ಮುಖವನ್ನು ನೋಡಿದೆ. ಫೋನ್ ನನ್ನ ಕೈಯಿಂದ ಜಾರಿ ಕೆಳಗೆ ಬಿದ್ದು ಹೋಯಿತು. ಅತ್ತೆ ನನ್ನನ್ನು ಆಶ್ಚರ್ಯವಾಗಿ ನೋಡುತ್ತಾ, ಯಾರ ಫೋನ್ ಅದು? ಏನು ನಡೆಯಿತು? ನನ್ನ ಮಗ ಚೆನ್ನಾಗಿಯೇ ಇದ್ದಾನೆ ಅಲ್ವಾ? ನೀನು ಯಾಕೆ ಇಷ್ಟು ಗಾಬರಿ ಪಡುತ್ತಿದ್ದೀಯಾ ಹೇಳು ಎಂದು ಕೇಳಿದಳು. ನಾನು ಅತ್ತೆಗೆ ಏನೂ ಹೇಳದೆ ನನ್ನ ರೂಮಿನೊಳಗಡೆ ಬಂದು ಬಾಗಿಲು ಹಾಕಿಕೊಂಡು ಎದೆ ಒಡೆದು ಹೋಗುವ ಹಾಗೆ ಅಳುತ್ತಾ ಇದ್ದೆ. ನಮ್ಮ ಅತ್ತೆ ಬಾಗಿಲು ಒಡೆಯುತ್ತಲೇ ಇದ್ದಾಳೆ. ಯಾರ ಫೋನ್ ತಾಯಿ ಅದು? ಏನು ನಡೆಯಿತು? ಯಾಕೆ ಅಳುತ್ತಿದ್ದೀಯಾ? ಆದರೆ ನಮ್ಮ ಅತ್ತೆಗೆ ಏನು ಹೇಳಬಲ್ಲೆನು? ನಮ್ಮ ಅತ್ತೆಗೆ ಎಲ್ಲಿ ಟೆಸ್ಟ್ಗಳು ಮಾಡಿಸಿದೆವೋ ಅಲ್ಲಿಂದ ಫೋನ್ ಬಂದಿದೆ. ಆ ಲ್ಯಾಬ್ ಅವನು ನನ್ನ ಹತ್ತಿರ ಏನು ಹೇಳಿದನೆಂದರೆ, ಹೆಸರುಗಳು ಒಂದೇ ಇದ್ದಿದ್ದರಿಂದ ರಿಪೋರ್ಟ್ಗಳು ಬದಲಾಗಿದ್ದಾವೆ. ನಿಮ್ಮ ಅತ್ತೆಯ ರಿಪೋರ್ಟ್ಗಳು ಬೇರೆ ವ್ಯಕ್ತಿಗೆ ಹೊರಟು ಹೋಗಿದ್ದಾವೆ. ಅವರ ರಿಪೋರ್ಟ್ಗಳು ನೀವು ತೆಗೆದುಕೊಂಡು ಹೋಗಿದ್ದೀರಿ. ನಿಮ್ಮ ಹತ್ತಿರ ಇರುವ ರಿಪೋರ್ಟ್ಗಳು ಹೊಸದಾಗಿ ಮದುವೆಯಾಗಿರುವ ಜೋಡಿಗೆ ಸಂಬಂಧಿಸಿದ್ದು. ಆ ಹೆಸರು ಸಹ ನಿಮ್ಮ ಅತ್ತೆಯ ಹೆಸರೇ. ಆಕೆ ಈಗ ಪ್ರೆಗ್ನೆಂಟ್. ನಿಮ್ಮ ಅತ್ತೆಯ ರಿಪೋರ್ಟ್ಗಳು ನನ್ನ ಹತ್ತಿರ ಇದ್ದಾವೆ. ಈ ರಿಪೋರ್ಟ್ಗಳ ಆಧಾರವಾಗಿ ನಿಮ್ಮ ಅತ್ತೆಗೆ ಕ್ಯಾನ್ಸರ್ ಇದೆ. ಅದು ಸಹ ತುಂಬ ಅಡ್ವಾನ್ಸ್ ಸ್ಟೇಜ್ನಲ್ಲಿ ಇದೆ. ಈ ಮಾತುಗಳು ಕೇಳಿದ ನಾನು ನನ್ನ ಹೃದಯ ಒಡೆದು ಹೋದಂತಾಯಿತು.
ನಾನು ನಮ್ಮ ಅತ್ತೆಗೆ ಏನೂ ಹೇಳಲಿಲ್ಲ.
ಆಕೆಗೆ ಏನೆಂದು ಮುಖ ತೋರಿಸಲಿ? ಇಷ್ಟು ಹೊತ್ತಿನ ತನಕ ಆಕೆಯ ವ್ಯಕ್ತಿತ್ವದ ಮೇಲೆ ಬೆರಳೆತ್ತಿ ತೋರಿಸುತ್ತಾ ತುಂಬ ಮಾತುಗಳು ಬೈದೆ. ಆಕೆಗೆ ಈಗ ಬದುಕುವುದಕ್ಕೆ ಸಮಯನೇ ಇಲ್ಲ. ನಾನು ಯಾವ ಮುಖ ಇಟ್ಟುಕೊಂಡು ಆಕೆಯನ್ನು ಕ್ಷಮಾಪಣೆ ಕೇಳಬೇಕು? ಸ್ವಲ್ಪ ಹೊತ್ತಿಗೆ ನಾನು ಬಾಗಿಲು ತೆಗೆದು ಎದುರುಗಡೆ ಇರುವ ನಮ್ಮ ಅತ್ತೆಯನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಆಕೆಯ ಕಾಲುಗಳನ್ನು ಹಿಡಿದುಕೊಂಡು ಕೇಳಿಕೊಳ್ಳುತ್ತಾ, ನನ್ನನ್ನು ಕ್ಷಮಿಸಿ ಅತ್ತೆ ಎಂದು ಕೇಳಿಕೊಂಡೆ. ಏನು ನಡೆಯಿತು ಹೇಳಮ್ಮ ಎಂದು ಕೇಳಿದಳು ಅತ್ತೆ. ಆಕೆಗೆ ನಡೆದ ವಿಷಯವೆಲ್ಲ ವಿವರಿಸಿದೆ. ಆಕೆ ಮೌನವಾಗಿ ತನ್ನ ರೂಮಿನೊಳಗಡೆ ಹೊರಟು ಹೋದಳು. ಆ ದಿನದ ನಂತರ ಆಕೆಯ ಆರೋಗ್ಯ ಇನ್ನೂ ಕೆಡಲು ಪ್ರಾರಂಭಿಸಿತು.
ಆಕೆಯ ಕಣ್ಣುಗಳಲ್ಲಿ ಯಾವಾಗಲೂ ನನ್ನ ಮೇಲೆ ಕೋಪ ಇರುತ್ತಿತ್ತು.
ಆದರೆ ಯಾವಾಗಲೂ ನನ್ನನ್ನು ಒಂದು ಮಾತು ಸಹ ಬೈಯಲಿಲ್ಲ. ಆ ವ್ಯಕ್ತಿ ನಿಜವಾಗಿಯೂ ಅತ್ತೆಗೆ ತಮ್ಮ. ಆತನು ಪೊಲೀಸರಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದಾರೆ. ಒಂದು ಚಿಕ್ಕ ಅಪಾರ್ಥದಿಂದ ಕುಟುಂಬವನ್ನು ನಾಶ ಮಾಡಿದೆ. ಕೆಲವು ತಿಂಗಳುಗಳ ನಂತರ ನಮ್ಮ ಅತ್ತೆ ಈ ಲೋಕವನ್ನು ಬಿಟ್ಟು ಹೊರಟು ಹೋದಳು. ಆದರೆ ನಾನು ಯಾವತ್ತಿಗೂ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಾಗುವುದಿಲ್ಲ. ಯಾಕೆಂದರೆ ಆಕೆಯ ಕೊನೆಯ ಕ್ಷಣಗಳಲ್ಲಿ ಆಕೆಯನ್ನು ಅಪಾರ್ಥ ಮಾಡಿಕೊಂಡು ತುಂಬ ಮಾತುಗಳು ಅಂದೆ. ನಾನು ದೊಡ್ಡ ಮನಸ್ಸು ಮಾಡಿಕೊಂಡು ಆಕೆಯ ಮಾತುಗಳನ್ನು ಪ್ರಶಾಂತವಾಗಿ ಕೇಳಿ ಅರ್ಥ ಮಾಡಿಕೊಂಡಿದ್ದರೆ ಚೆನ್ನಾಗಿತ್ತು. ನಿಜವಾಗಿಯೂ ನಿಮ್ಮ ರಿಪೋರ್ಟ್ನಲ್ಲಿ ತಪ್ಪು ಇದೆ ಎಂದು ಹೇಳಿ ಒಂದನ್ನು ಎರಡು ಬಾರಿ ಚೆಕ್ ಮಾಡಬೇಕಾಗಿತ್ತು. ಲ್ಯಾಬ್ ಅವರನ್ನು ಪ್ರಶ್ನಿಸಬೇಕಾಗಿತ್ತು. ಆದರೆ ನಾನು ಇವನ್ನು ಏನೂ ಮಾಡದೆ ಆತುರದಿಂದ ಕಣ್ಣಿಗೆ ಕಾಣಿಸಿದ್ದು ನಿಜ ಅಂದುಕೊಂಡು ನಂಬಿದೆ. ಒಂದು ಕ್ಷಣ ಆ ರಿಪೋರ್ಟ್ಗಳ ಬಗ್ಗೆ ಆಲೋಚಿಸಿದ್ದರೆ ಚೆನ್ನಾಗಿತ್ತು. ನಾನು ಆ ರಿಪೋರ್ಟ್ ತೆಗೆದುಕೊಂಡು ಹೋಗಿ ಡಾಕ್ಟರ್ ಹತ್ತಿರ ಮಾತನಾಡಬೇಕಾಗಿತ್ತು. ಆಕಸ್ಮಿಕವಾಗಿ ನಾನು ಜೀವನದಲ್ಲಿ ಎಷ್ಟು ದೊಡ್ಡ ತಪ್ಪು ಮಾಡಿದೆನೋ ಎಂದು ಅನಿಸಿತು. ಜೀವನದ ಪೂರ್ತಿ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಾಗುವುದಿಲ್ಲ. ಈ ವಿಡಿಯೋವನ್ನು ಕೊನೆಯ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.